ಏನು
ಮುಂದೆ ಮುಂದೆ ತಗೊಂಡೋಗಿ.
ಚುನಾವಣೆ ಆಯೋಗದ ಅವಶ್ಯಕಗಳ ಪರಿಸ್ಥಿತಿ ಮತ್ತು ಅವಶ್ಯಕಗಳ ತಕ್ಕಂತೆ ಇವತ್ತು ನಾವು BLA 2 ಅಂದರೆ ಬ್ಲ್ಯಾಕ್ ಲೆವೆಲ್ ಏಜೆಂಟ್ಸ್ನ ಅಪಾಯಿಂಟ್ ಮಾಡ್ತಕ್ಕಂಥ ಅಥವಾ ಇರ್ತಕ್ಕ ಬರ್ತಾರೆ ಬ್ಲೂ ಬೂತ್ ಲೆವೆಲ್ ಏಜೆಂಟ್ಸ್ನ ಅಪಾಯಿಂಟ್ ಮಾಡಿರ್ತಕ್ಕಂಥದ್ದು ಈಗ ಆಲ್ರೆಡಿ ಆಗಿದೆ. ಅದನ್ನು ಪರಿಶೀಲನೆ ಮಾಡಿ ಎಲ್ಲಿ ಅವಶ್ಯಕತೆಗಳಿದೆ ತೆಗೆಯುವಂಥದ್ದು ಅಥವಾ ಸೇರಿಸ್ತಕ್ಕಂಥದ್ದು ಈ ಒಂದು ಕೆಲಸಕ್ಕೆ ನಾವು ಇಲ್ಲಿ ಬಂದಿದ್ದೇವೆ. ಸೊ ಹಾಗಾಗಿ BLA 2 ಕಾರ್ಯಕರ್ತರುಗಳ ನೋವನ್ನು ಇಲ್ಲಿ ನಮ್ಮ ಮುಂದೆ ತೋರಿಸ್ಕೊಳ್ತಕ್ಕಂಥದ್ದು ಆಗಿದೆ. ಖಂಡಿತವಾಗಲೂ ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ಅದು ವಿಚಾರಣೆ ಮಾಡಬೇಕಲ್ಲ, ಆ ವಿಚಾರಣೆ ಮಾಡೋದಕ್ಕೆ ಅವಕಾಶ ಕೊಡಬೇಕು.
ಸರ್, ಏನು ನೋವಿದೆ ಸರ್ ಅವ್ರಿಗೆ?
ಅವಕಾಶ ತಗೊಂಡು ಅದ್ರ ಏನು ರೈಟಿಂಗಲ್ಲಿ ಕೊಡ್ತಾರೆ, ಅವ್ರು ಇರ್ತಕ್ಕಂಥ ಏನು ಎವಿಡೆನ್ಸ್ ಇದೆ ಅದ್ರ ಮೇಲೆ ನಾವು ತಗೋತೀವಿ ಅಷ್ಟೇ.
ಸರ್, 5-6 ವರ್ಷದಿಂದ ಯಾರ ವಿರುದ್ಧನೂ ಕ್ರಮ ಆಗಿಲ್ಲ, ಯಾವುದೇ ಕ್ರಮ ತಗೊಂಡಿಲ್ಲ ಸರ್.
ಅದನ್ನು ಪರಿಶೀಲನೆ ಮಾಡ್ತಿದ್ದೀವಿ, ಪರಿಶೀಲನೆ ಆಗುತ್ತೆ ಖಂಡಿತ ಆಗುತ್ತೆ
ಆಹಾರ ಸಚಿವರು ಮುನಿಯಪ್ಪನವರೇ ಈ ಹಿಂದೆ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ರು, ವರದಿ ಹಾಕಿದ್ರು, AICCಗೆ ರಿಪೋರ್ಟ್ ಹಾಕಿದ್ರು ಕೂಡ ಯಾರ ಮೇಲೂ ಕ್ರಮ ಆಗಿಲ್ಲ.
ಅಂತ ನೋಡೋಣ, ಅದೇನಾಗಿದೆ ನೋಡೋಣ, ನನಗೇನು ಗೊತ್ತಿಲ್ಲ. ನನಗೆ ಕೊಟ್ಟಿರ್ತಕ್ಕಂಥ ಕೆಲಸ ಇಲ್ಲಿ BLA 2 ಅದಕ್ಕೆ ಮಾತ್ರ ಸೀಮಿತವಾಗಿದ್ದರೆ ಕೇಳಿ.
ಕ್ಯಾಂಡಿಡೇಟ್ ಯಾರು ಸರ್ ಕೋಲಾರಕ್ಕೆ? ಕ್ಯಾಂಡಿಡೇಟ್
ಅದು ಮೇಲೆ ನೋಡೋದು ನಾನು ಕೇಳಬೇಕಪ್ಪ.
ಅಲ್ಲ ಪಾಪ, KH ಮುನಿಯಪ್ಪರು ಆಸ್ಪಿರೆಂಟ್ ಇದ್ದಾರೆ.
ಎಲ್ಲಿ ನೀವು ಕೇಳ್ಬೋದು, ಬೇಡ ಅಂತ ಯಾರು ಬೇಕಾದ್ರೂ ಕೇಳ್ಬೋದು.
ನಾನು ಕೇಳಲ್ಲ.
ನಾವು ಸದಸ್ಯತ್ವ ತಗೊಂಡಿಲ್ಲ ಸರ್.
ಅಲ್ಲ, ರಿಸರ್ವೇಷನ್ ಇದ್ದರೆ ಕೇಳ್ಬೋದು, ನೀವು ಸದಸ್ಯ ತಗೊಳ್ಬೇಕು ಅಂತ ತಗೊಂಡು ಕೇಳ್ಬೋದು, ಆದರೆ ಅರ್ಹತೆ ಇರ್ಬೇಕು ನಿಮಗೆ.
ಆಯ್ತು ಆಯ್ತು ಜಿಲ್ಲಾಧ್ಯಕ್ಷರು.